ಈಗ ಯಮನ ಪ್ರೀತ್ಯರ್ಥವಾಗಿ ತ್ರಯೋದಶಿ ದಿವಸ ನಾವು ಹಚ್ಚುವಂಥ ದೀಪದ ಬಗ್ಗೆ ತಿಳಿಸ್ಕೊಡ್ತೀನಂತ. ಈ ದೀಪವನ್ನು ಯಮನ ಪ್ರೀತ್ಯರ್ಥವಾಗಿ ನೀವು ದೀಪವನ್ನು ಹಚ್ಚಿದಾಗ ಪತಿಯ ಆಯುಷ್ಯ ಆಗಿರ್ಬೋದು, ಮಕ್ಕಳ ಆಯುಷ್ಯದಲ್ಲಿ ಏನಾದರೂ ಕಂಟಕಗಳಿದ್ದರೆ ಅವು ಅದರಿಂದ ಪಾರಾಗ್ತಾರಂತ. ಅದಕ್ಕಾಗಿ ಯಮನ ಪ್ರೀತ್ಯರ್ಥವಾಗಿ ತ್ರಯೋದಶಿ ದಿವಸ ಈ ದೀಪವನ್ನು ಹಚ್ಚಬೇಕು. ಇದಕ್ಕೂ ಕೆಲವು ನಿಯಮಗಳನ್ನು ಅವು ಏನು ಅಂತ ತಿಳಿಸ್ಕೊಡ್ತೀನಿ. ಯಾವ ದಿನ ಹಚ್ಚಬೇಕು ಅಂತಂದರೆ ನಮಗೆ ಸಾಯಂಕಾಲ ಸಮಯದಲ್ಲಿ ತ್ರಯೋದಶಿ ತಿಥಿ ಇರಬೇಕು. ಆ ಸಮಯದಲ್ಲಿ ತ್ರಯೋದಶಿ ತಿಥಿ ಸಾಯಂಕಾಲ ಇದ್ದಾಗ ಮಾತ್ರ ಈ ದೀಪವನ್ನು ಹಚ್ಚಬೇಕು. ಜೊತೆಗೆ ದೀಪದಾನವನ್ನು ಕೊಡಬೇಕು. ಇದು ವಿಶೇಷವಾಗಿ ಪ್ರತಿಯೊಬ್ಬರೂ ಮಾಡಬೇಕಾದದ್ದೇ. ಯಾಕಂದರೆ ಮನೆಯಲ್ಲಿ ಮಕ್ಕಳಾಗಿರ್ಬೋದು, ಗಂಡನ ಆಯುಷ್ಯದಲ್ಲಿ ಏನಾದರೂ ಕಂಟಕಗಳಿದ್ದರೆ ದೂರ ಆಗ್ತದೆ. ಈ ದೀಪವನ್ನು ಯಾವತ್ತು ಹಚ್ಚಬೇಕು ಹೇಳ್ತೇನೆ ನೋಡ್ರಿ. ಈ ದೀಪವನ್ನು ನಾಳೆ ಶನಿವಾರ ಆರು ಗಂಟೆ ನಲವತ್ತು ನಿಮಿಷದಿಂದ ರಾತ್ರಿ ಎಂಟು ಗಂಟೆ ಐವತ್ತು ನಿಮಿಷದವರೆಗೆ ಹಚ್ಬೋದು. ಹಚ್ಚಿ ದೀಪವನ್ನು ಪೂಜೆಯನ್ನು ಮಾಡೋದು. ನಾಳೆ ನಮಗೆ ತ್ರಯೋದಶಿ ತಿಥಿ ಸಾಯಂಕಾಲ ಅದ, ಅಂದ್ರೆ ರಾತ್ರಿ ಸಮಯದಲ್ಲಿ ತ್ರಯೋದಶಿ ತಿಥಿ ಇರಬೇಕು. ಮಾರನೇ ದಿವಸ ಅಂದರೆ ರವಿವಾರ ರಾತ್ರಿ ಸಮಯದಲ್ಲಿ ನಮಗೆ ಚತುರ್ದಶಿ ಪ್ರಾಪ್ತಿ ಆಗಿಬಿಟ್ಟಿರ್ತದೆ. ಹೀಗಾಗಿ ನಾಳೆನೇ ಹಚ್ಚಬೇಕು. ಅದಕ್ಕೂ ನಿಯಮದ ಹೇಳ್ತೇನೆ ನೋಡ್ರಿ. ಈ ದೀಪವನ್ನು ನೀವು ಹಚ್ಚಿ ಪೂಜೆ ಮಾಡಿದ ಮೇಲೆ ಇದು ಬೆಳತನಕ ಉರಿಬೇಕು. ಅಂದರೆ ಮಣ್ಣಿನ ಹಣತೆಯಲ್ಲಿ ಹಚ್ಚಿದರೆ ಸಾಕು ನೀವು, ಅಥವಾ ನಿಮ್ಮ ಮನೆಯಲ್ಲಿ ಹಿತ್ತಾಳಿ ಕಂಚಿಂದಿದ್ರೆ ಅದರಲ್ಲೂ ಕೂಡ ನೀವು ಹಚ್ಬೋದು. ಆದಷ್ಟು ಈ ದೀಪವನ್ನು ಹಚ್ಚಿದಾಗ ಬೆಳತನಕ ಉರಿಬೇಕು ಅಂತದ ಶಾಸ್ತ್ರ. ಅಥವಾ ನೀವು ಮಲ್ ಬಾಗಿಲ ಹಾಕ್ಕೊಂಡು ಮಲ್ಕೊಳ್ಳೋವರೆಗೂ ಆದರೂ ಇರಲೇಬೇಕು. ಈ ದೀಪವನ್ನು ಹಚ್ಚುವ ಯಾವ ರೀತಿ ಹಚ್ಚಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಜೊತೆಗೆ ಇದಕ್ಕೊಂದು ಸುಂದರವಾದ ಕಥೆ ಅದ, ಯಾಕೆ ಈ ದೀಪವನ್ನು ಹಚ್ಚಬೇಕು ಅದನ್ನು ಕೂಡ ತಿಳಿಸ್ಕೊಡ್ತೀನಿ ಬರ್ರಿ. ಹೊತ್ಸಲಿಂದ ಹೊರಗೆ ಅಂದರೆ ಅಂಗಳದಲ್ಲಿ ಸ್ವಚ್ಛಾಗಿ ತೊಳೆದು ಒರೆಸಿ ಎಲ್ಲ ಮಾಡಿ ಅಲ್ಲಿ ಒಂದು ಮಣೆಯನ್ನು ಹಾಕ್ಕೊಳ್ಬೇಕು. ಈ ರೀತಿ ಮಣೆಯನ್ನು ಹಾಕಿ ಅದರ ಮುಂದೆ ಒಂದು ಸಣ್ಣ ರಂಗೋಲಿಯನ್ನು ಹಾಕಬೇಕು. ಮಣೆಯನ್ನು ಇಡದೆ ಹಾಗೆ ಹಚ್ಚಬಾರ್ದು, ಅದಕ್ಕಾಗಿ ಒಂದು ಸಣ್ಣ ಮಣೆ ಅಥವಾ ಒಂದು ತಟ್ಟೆ ಇಟ್ಟರು ನಡೀತದ. ಈ ರೀತಿಯಾಗಿ ಮಣೆಯನ್ನು ಹಾಕಿ ಆ ಮಣೆಯ ಮೇಲೆ ಶ್ರೀಕಾರವನ್ನು ಹಾಕಬೇಕು. ಒಂದು ಶ್ರೀಕಾರವನ್ನು ಹಾಕಿ ದಕ್ಷಿಣ ದಿಕ್ಕಿಗೆ ಮುಖ ಮಾಡಬೇಕು. ಮೊದಲೇದಾಗಿ ಹೇಳಿನಿ, ನೆನ್ಪಿಟ್ಕೊಳ್ರಿ. ಯಾಕಂದರೆ ನಾವು ಯಾವತ್ತೂ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ದೀಪವನ್ನು ಹಚ್ಚೋದಿಲ್ಲ. ಆದರೆ ಇವತ್ತು ಕೇವಲ ಈ ತ್ರಯೋದಶಿ ದಿವಸ ಮಾತ್ರ ನಾವು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ದೀಪವನ್ನು ಹಚ್ತೇವೆ. ಅದು ಈ ಒಂದು ಯಮನ ಪ್ರೀತ್ಯರ್ಥವಾಗಿ ದೀಪ ಹಚ್ಚೋದಕ್ಕೆ. ಈ ರೀತಿ ಮಣೆ ಇಟ್ಟು ರಂಗೋಲಿ ಹಾಕಿ ಮೇಲೆ ದೀಪವನ್ನು ಹಚ್ಚಿ ಇಡಬೇಕು. ಈ ರೀತಿಯಾಗಿ ದೀಪವನ್ನು ಹ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಹಚ್ಚಬೇಕು. ಆ ಆ ದೀಪ ದಕ್ಷಿಣ ದಿಕ್ಕನ್ನು ನೋಡ್ತಿರ್ಬೇಕು. ದೀಪವನ್ನು ಹಚ್ಚಿಟ್ಟು ಒಂದು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಅಶ್ವಯುಜ ಕೃಷ್ಣ ಪಕ್ಷ ತ್ರಯೋದಶ್ಯಾಂ ಶುಭ ತಿಥೋ ಪ್ರದೋಷ ಸಮಯೇ ಯಮಾಂತರ್ಗತ ಶ್ರೀ ವಿಷ್ಣು ದೇವತಾ ಪ್ರೀತ್ಯರ್ಥಂ ಯಮದೇವತಾ ಉದ್ದೇಶ ದೀಪಜ್ವಲನ ತಥಾ ದೀಪದಾನಂಚ ಕರಿಷ್ಯೆ ಅಂಥೇಳಿ ಇದನ್ನು ಸಂಕಲ್ಪ ಮಾಡ್ಕೊಳ್ಬೇಕು. ಅಂದರೆ ಯಮನ ಪ್ರೀತ್ಯರ್ಥವಾಗಿ ನಾನು ದೀಪವನ್ನು ಹಚ್ತಾ ಇದ್ದೀನಿ, ಜೊತೆಗೆ ದೀಪದಾನವನ್ನು ಕೂಡ ಮಾಡ್ತೇನೆ ಅಂಥೇಳಿ. ಈ ಒಂದು ದೀಪದಾನ ನಿಮ್ಮ ಜೀವನದಲ್ಲಿ ಏನು ಬರುವಂಥ ಎಂತಹ ಕಂಟಕಗಳನ್ನೆಲ್ಲ ಕಳೀತದಂತ. ಅದಕ್ಕಾಗಿ ಪ್ರತಿಯೊಬ್ಬರೂ ಆ ದಿವಸ ಮಾಡ್ಕೋಬೇಕು. ಈ ರೀತಿ ಸಂಕಲ್ಪವನ್ನು ಮಾಡ್ಕೊಂಡ್ಮೇಲೆ ಆ ದೀಪಕ್ಕೆ ಸ್ವಲ್ಪ ಒಂದು ಹನಿ ಹೂವಿಂದ ನೀರನ್ನು ಸ್ವಲ್ಪ ಪ್ರೋಕ್ಷಣೆಯನ್ನು ಮಾಡಿ ನಂತರ ಅರಿಶಿನ, ಕುಂಕುಮ, ಅಕ್ಷತೆಯನ್ನೆಲ್ಲ ಹಾಕಬೇಕು. ಆ ಮುಂದೆ ಏರಿಸಿದರೆ ಸಾಕು, ದೀಪಕ್ಕೆ ಮುಂದೆ ಏರಿಸಬೇಕು. ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಏರಿಸಿ ಹೂವನ್ನು ಇರಿಸಬೇಕು. ಏರಿಸಿ ಕೈ ಮುಗಿದು ಈ ರೀತಿಯಾಗಿ ಹೇಳಬೇಕು. ಸ್ಕ್ರೀನ್ ಮೇಲೆ ಬರ್ತದೆ ನೋಡ್ರಿ. ಮೃತ್ಯುನ ಪಾಶದಂಡಾಭ್ಯಾಂ ಕಾಲೇನ ಶಾಮಯಾ ಸಹ ತ್ರಯೋದಶಾಂ ದೀಪದಾನಾತ್ ಸೂರ್ಯಜಃ ಪ್ರಿಯತಾಂ ಮಮ ಅಂತ ಹೇಳಿ ಈ ರೀತಿ ಮಂತ್ರವನ್ನು ಹೇಳಬೇಕು. ಮನೆಯಲ್ಲಿ ಎಲ್ಲರೂ ಹೇಳಬೇಕು, ಮೂರು ಸಾರಿ ಹೇಳಬೇಕು. ಈ ರೀತಿ ಎಲ್ಲರೂ ಕೈ ಮುಗಿದು ಈ ಸ್ತೋತ್ರವನ್ನು ಹೇಳಿದ ಮೇಲೆ ಆ ದೀಪದ ಮುಂದೆ ಎರಡು ಜೋಡಿ ದೀಪ ಇಡಬೇಕು. ಅಂದರೆ ಹೊಸದನ್ನು ತರಬೇಕು, ತಂದು ಅದರ ಮುಂದೆ ಇಟ್ಟು ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಏರಿಸಬೇಕು. ಒಂದು ಜೊತೆ ದೀ ದೀಪದಾನ ಕೊಟ್ಟರೆ ಸಾಕು. ಮನೆ ಮಂದಿ ಎಲ್ಲರ ಹೆಸರಲ್ಲೇನು ಒಂದು ಜೊತೆ ಕೊಟ್ಟರೆ ಸಾಕು. ಕೊಡಬೇಕಾದ್ರೆ ಎಲ್ಲರೂ ಈ ಮಂತ್ರವನ್ನು ಹೇಳಬೇಕು. ಯಮಾಯ ಧರ್ಮರಾಜಾಯ ಮೃತ್ಯುವೇ ಚಾಂತಕಾಯ ಚ ವೈವಸ್ವತಾಯ ಕಾಲಾಯ ಸರ್ವಭೂತ ಕ್ಷಯಾಯ ಚ ಔದುಂಬರಾಯ ದಧ್ಯಾಯ ನೀಲಾಯ ಪರಮೇಷ್ಠಿನೇ ವೃಕೋದರಾಯ ಚಿತ್ತಾಯ ಚಿತ್ರಗುಪ್ತಾಯ ವೈ ನಮಃ ಅಂತ ಹೇಳಿದರೆ ನಮ್ಮ ಆಯುಷ್ಯದಲ್ಲಿ ಏನಾದರೂ ಕಂಟಕ ಇದ್ದರೂ ಕೂಡ ಕಳೀತದಂತ. ಎಷ್ಟೋ ವರ್ಷದಿಂದ ಯಾರಿಗೂ ಗೊತ್ತೇ ಇರಲಿಲ್ಲ ಇವೆಲ್ಲ, ಇದನ್ನು ಶಾಸ್ತ್ರದಲ್ಲಿ ಹಾಗೆ ಉಳಿದ್ಬಿಟ್ಟಿತ್ತು. ಅದಕ್ಕಾಗಿ ಈ ಒಂದು ಅಧ್ಯಯನವನ್ನು ಮಾಡಿದಾಗ ಎಲ್ಲರೂ ಇದ್ರ ಉಪಯೋಗವನ್ನು ತಗೊಳ್ಬೇಕು. ಯಾಕಂದರೆ ಶಾಸ್ತ್ರಗಳು ಮಾಡಿದ್ದು ಅವು ನಮಗೆ ಪೂರ್ಣ ನೂರಕ್ಕೆ ನೂರಷ್ಟು ಫಲವನ್ನು ಕೊಡ್ತಾವ. ಅದಕ್ಕಾಗಿ ಯಾರು ಇಷ್ಟು ದಿವಸ ಮಾಡಿಲ್ಲ ಎಲ್ಲರೂ ಮಾಡಿರಿ. ಗರ್ಭವತಿ ಸ್ತ್ರೀಯರು ಸಹ ಇದನ್ನು ಮಾಡಬೇಕು. ಯಾಕಂದರೆ ಹುಟ್ಟುವ ಮಕ್ಕಳು ಕೂಡ ಆಯುಷ್ವಂತರಾಗಿ ಹುಟ್ಟುತ್ತಾರೆ. ಯಾಕೆ ಇದನ್ನು ನಾವು ದೀಪದಾನ ಕೊಡಬೇಕು? ಒಂದು ಸಣ್ಣ ಕಥೆಯದ ಹೇಳ್ತೇನೆ ಕೇಳ್ರಿ. ಹಿಂದೆ ಕೌಶಲದಲ್ಲಿ ಒಬ್ಬ ರಾಜಕುಮಾರ ಇರ್ತಾನೆ. ಅವನ ಜಾತಕದಲ್ಲಿ ಮದುವೆ ಆಗಿರುವಂಥ ನಾಲ್ಕನೇ ದಿನವೇ ಅವನಿಗೆ ಸಾವು ಬರ್ತದ ಅಂಥೇಳಿ ಇರ್ತದ. ಇದು ಅವನ ಹೆಂಡತಿಗೆ ಗೊತ್ತಾಗ್ತದ. ಮದುವೆ ಆಗಿ ನಾಲ್ಕನೇ ದಿವಸ ಈ ತ್ರಯೋದಶಿ ತಿಥಿ ಇರ್ತದ. ಆಗ ಆಕೆ ಏನು ಮಾಡ್ತಾಳಂದ್ರೆ ಆ ರಾತ್ರಿ ಇಡೀ ಗಂಡನನ್ನು ಮಲಗಲಿಕ್ಕೆ ಕೊಡುವುದಿಲ್ಲ. ಯಾಕಂದರೆ ಜಾತಕದ ಪ್ರಕಾರ ಅವನಿಗೆ ಮದುವೆಯಾಗಿ ನಾಲ್ಕನೇ ದಿವಸ ಸರ್ಪ ಕಡಿತದಿಂದ ಅವನು ಸಾವು ಇರ್ತದ. ಅದಕ್ಕಾಗಿ ಆಕೆ ರಾತ್ರಿ ಇಡೀ ದಿವಸ ಎಚ್ಚರವಿದ್ದು ತನ್ನ ಕೊಠಡಿ ಸುತ್ತಲೂ ಆಭರಣಗಳನ್ನು ಇಡ್ತಾಳೆ. ನಂತರ ಲೆಕ್ಕವಿಲ್ಲದಷ್ಟು ದೀಪಗಳನ್ನು ಹಚ್ಚಿಡ್ತಾಳೆ.
ಆ ದೀಪವನ್ನೆಲ್ಲ ಹಚ್ಚಿಟ್ಟು ದೇವರ ನಾಮಗಳನ್ನ ಹೇಳುತ್ತಾ ರಾಜನಿಗೆ ನಾನಾ ಥರದ ಕಥೆಯನ್ನು ಹೇಳ್ತಾ ಆ ರಾತ್ರಿ ಇಡೀ ನಿದ್ರಿಸಿದಂತೆ ನೋಡ್ಕೋತಾಳೆ. ಆಗ ಅದೇ ಸಮಯದಲ್ಲಿ ಯಮಧರ್ಮರಾಯ ಅಲ್ಲಿ ಹಾವಿನ ರೂಪದಲ್ಲಿ ಮನೆಗೆ ಬರ್ತಾನೆ. ಆದರೆ ಆ ಕೊಠಡಿಯ ಸುತ್ತಲೂ ಇರುವಂಥ ದೀಪದನ್ನು ದಾಟಿಕೊಂಡು ಒಳಗೆ ಹೋಗಲಿಕ್ಕೆ ಆಗೋದಿಲ್ಲ. ಆಗ ಆ ಆಭರಣದ ರಾಶಿಗಳ ಮಧ್ಯೆ ಕುಳಿತು ಆಕೆ ಹೇಳ್ತಾ ಇರುವಂಥ ಕಥೆಯನ್ನು ಕೇಳ್ತಾ ಕುಳಿತು ಬಿಡ್ತಾನೆ. ಆಗ ಅರುಣೋದಯ ಆಗ್ಬಿಡ್ತದ, ಅಂದ್ರೆ ಮಾರನೇ ದಿವಸ ಸೂರ್ಯೋದಯ ಆಗ್ಬಿಡ್ತದ. ಹೀಗಾಗಿ ಅವನ ಪ್ರಾಣಕ ಕಂಟಕ ಕಳೆದು ಹೋಗ್ಬಿಡ್ತದಂತ. ಅದಕ್ಕಾಗಿ ಆ ತ್ರಯೋದಶಿ ದಿವಸ, ಅಶ್ವಯುಜ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ದಿವಸ ಯಾರು ದಕ್ಷಿಣ ದಿಕ್ಕಿಗೆ ದೀಪವನ್ನು ಹಚ್ಚಿಟ್ಟು ಯಮನನ್ನ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾರೋ ಅವರ ಮನೆಯವರ ಆಯುಷ್ಯ ಕಂಟಕ ಏನಾಯಿದ್ರು ಇದ್ದರೆ ಕಳೆದು ಹೋಗ್ತದ. ನಾನು ಅವರಿಗೆ ಆಯುಷ್ಯದಲ್ಲಿ ಕಂಟಕ ಇದ್ದರೆ ಅವರನ್ನು ಕಾಪಾಡ್ತೇನೆ ಅಂಥೇಳಿ ಆಕೆಗೆ ವರವನ್ನು ಕೊಡ್ತಾನೆ. ಅದಕ್ಕಾಗಿ ಯಮನ ಪ್ರತ್ಯರ್ಥವಾಗಿ ಪ್ರತಿಯೊಬ್ಬರೂ ಈ ದೀಪವನ್ನು ಆ ದಿನ ಹಚ್ಚಿ ಬೇಡ್ಕೊಳ್ಬೇಕು. ನಂತರ ಜೋಡಿ ದೀಪವನ್ನು ದಾನವಾಗಿ ಕೊಡಬೇಕು ಬ್ರಾಹ್ಮಣರಿಗೆ ಅಥವಾ ದೇವಸ್ಥಾನಕ್ಕೆ ತಾಂಬೂಲ ದಕ್ಷಿಣೆ ಸಹಿತ ಕೊಟ್ಟಾಗ ನಿಮ್ಮ ಮನೆಯಲ್ಲಿರುವಂಥ ಏನಾದರೂ ಕಂಟಕಗಳಿದ್ದರೆ ಅವೆಲ್ಲವೂ ಕಳೆದು ಹೋಗ್ತದಂತ. ಇದನ್ನು ಶುಕ್ರವಾರ ದಿವಸ ಹತ್ತನೇ ತಾರೀಕು ಶುಕ್ರವಾರ ಸಾಯಂಕಾಲ ಈಗಾಗಲೇ ಸಮಯವನ್ನು ಕೂಡ ಹೇಳ್ಕೊಟ್ಟೇನಿ. ಆ ಸಮಯದಲ್ಲಿ ದೀಪವನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡಿ ಆಮೇಲೆ ಹೇಳಿರುವಂಥ ಸ್ತೋತ್ರವನ್ನು ಹೇಳಿ ದೀಪದಾನವನ್ನು ಕೊಡಬೇಕು. ಸಾಮಾನ್ಯವಾಗಿ ನಾವು ದಕ್ಷಿಣ ದಿಕ್ಕಿಗೆ ಯಾವತ್ತೂ ದೀಪವನ್ನು ಹಚ್ಚಲಿಕ್ಕೆ ಅಧಿಕಾರ ಇಲ್ಲ. ಕೇವಲ ಕೆಲವು ಸಮಯದಲ್ಲಿ ಮಾತ್ರ ಹಚ್ತೇವೆ. ಯಾರಾದರೂ ತೀರ್ಕೊಂಡಾಗ ಅವ್ರ ಮುಂದೆ ದೀಪವನ್ನು ಹಚ್ತೇವಲ್ಲ, ಅದು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಹಚ್ತೇವೆ. ಇನ್ನು ಮನೆಯಲ್ಲಿ ಶ್ರಾದ್ದ ಇದ್ದಾಗ ಮಾತ್ರ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ದೀಪವನ್ನು ಹಚ್ತೇವೆ. ಇದು ತ್ರಯೋದಶಿ ಅಶ್ವಯುಜ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ದಿವಸ ಮಾತ್ರ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ, ಅದು ಅಂಗಳದಲ್ಲಿ ಅಂದರೆ ಹೊತ್ಸಲದಿಂದ ದಾಟಿ ಹೊರಗಡೆ ಇರಬೇಕು ದೀಪ. ಅದನ್ನು ಮನೆ ಒಳಗಿಟ್ಟು ಹಚ್ಚಬಾರ್ದು. ಮನೆ ಅಂಗಳದಲ್ಲಿ ದಾಟಿ ಅಂದರೆ ಹೊತ್ಸಲದ ದಾಟಿ ಹೊರಗಡೆ ಇಟ್ಟರೆ, ಕಟ್ಟಿ ಮೇಲೆ ಇಟ್ಟರೆ ಸಾಕು. ಈ ರೀತಿಯಾಗಿ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಿ ದೀಪದಾನ ಮಾಡಿದರೆ ನಿಮ್ಮ ಮನೆಗೂ ಕೂಡ ಬಹಳನೇ ಒಳ್ಳೆಯದಾಗ್ತದೆ ಅಂಥೇಳಿ. ಈ ದೀಪಾವಳಿ ಅನ್ನೋದು ಬಹಳನೇ ವಿಶೇಷತೆಯನ್ನು ಪಡ್ತದೆ. ಯಾಕಂದರೆ ಈ ಸಮಯದಲ್ಲಿ ಮಾಡಿದಂಥ ಎಲ್ಲ ಪೂಜೆಗಳು ನಮಗೆ ವಿಶೇಷ ಫಲಪ್ರಾಪ್ತಿಯನ್ನು ತಂದುಕೊಡ್ತದೆ. ಅದರಲ್ಲೂ ಈ ಕಾರ್ತಿಕ ಮಾಸ ಅನ್ನೋದು ವಿಶೇಷ ಫಲಪ್ರಾಪ್ತಿ ನಮಗೆ. ಈ ಏನು ಪುಣ್ಯವನ್ನು ಮಾಡ್ತೇವೋ ನಮಗೆ ಹತ್ತರಷ್ಟು ಪುಣ್ಯವನ್ನು ಕಳಿಸ್ಕೊಡ್ತದಂತ. ಅದಕ್ಕಾಗಿ ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕವಾಗಿ ಪೂಜೆಗಳನ್ನೆಲ್ಲ ದೀಪಾವಳಿ ಸಮಯದಲ್ಲಿ ಏನೇನು ಕ್ರಮಗಳನ್ನ ಮಾಡಬೇಕು ಅವನ್ನೆಲ್ಲವನ್ನ ಹೇಳ್ಕೊಡ್ತೀನಿ, ಮಾಡ್ರಿ. ನಿಮ್ಮ ಎಷ್ಟೋ ಸಂಕಷ್ಟಗಳು ದೂರ ಆಗ್ತದೆ. ಇವೆಲ್ಲವನ್ನ ನಾನು ನಿಮ್ಗೆ ಯಾಕೆ ಹೇಳ್ಕೊಡ್ತೀನಿ ಅಂದರೆ ಕೇವಲ ಶಾಸ್ತ್ರದಲ್ಲಿ ಶಾಸ್ತ್ರ ಬುಕ್ದಲ್ಲಿ ಮಾತ್ರ ಉಳಿ ಬ ಯಾಕಂದರೆ ಎಷ್ಟೋ ವರ್ಷದಿಂದ ಎಷ್ಟೋ ವಿಷಯಗಳು ಕೆಲವರಿಗೆ ಗೊತ್ತೇ ಇಲ್ಲ.
ಅವು ಶಾಸ್ತ್ರದಲ್ಲೇ ಉಳಿದು ಜನರಿಗೆ ಉಪಯೋಗ ಆಗ್ತಾನೇ ಇರಲಿಲ್ಲ. ಅದಕ್ಕಾಗಿ ಇವತ್ತಿನ ದಿವಸ ಇವೆಲ್ಲ ಶಾಸ್ತ್ರಗಳನ್ನು ಎಲ್ರಿಗೂ ಉಪಯೋಗ ಆಗಬೇಕು ಅಂಥೇಳಿ ಪ್ರತಿಯೊಂದನ್ನು ತಿಳಿಸ್ಕೊಡ್ತೀನಿ. ಎಲ್ಲರೂ ಮಾಡಿ, ನಿಮಗೂ ಕೂಡ ಪೂರ್ಣ ಒಳ್ಳೆಯದಾಗ್ತದೆ. ಈ ಪ್ರತಿಯೊಂದು ಪೂಜೆ ಪುನಸ್ಕಾರಗಳನ್ನ ಸಂಕಲ್ಪಪೂರ್ವಕವಾಗಿ ಶಾಸ್ತ್ರೋಕ್ತವಾಗಿ ಹೇಳ್ಕೊಡ್ತೀನಿ, ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ನಮಸ್ಕಾರ.